Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ತುಂಬ ದಿನಗಳಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, because ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಇವತ್ತು ನಮ್ಮ ಅಣ್ಣ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಯಾಕಂದರೆ ನಾಳೆ ಅವ್ರ ಮನೆ ಗೃಹ ಪ್ರವೇಶ ಇದೆ. ಸೊ ಇವತ್ತು ನೈಟೇ ಹೋಗೋಣ ಅಂದ್ಕೊಂಡಿದ್ದೀವಿ. ಹಾಗೆ ಹೇರ್ ಕೇರ್ ಏನೂ ಮಾಡಿರಲಿಲ್ಲ, ನನ್ನ ಫುಲ್ ಡ್ರೈ ಆದಂಗೆ ಆಗ್ಬಿಟ್ಟಿತ್ತು ಹೇರೆಲ್ಲ. ಜಸ್ಟ್ ಈಗ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿದೆ. ಹಾಗೆ ಇನ್ನೊಂದು ಸಾಫ್ಟ್ ಆಗೋಕ್ಕೆ, ಸ್ಮೂತ್ ಆಗೋಕ್ಕೆ ಏರು ಏನು ಮಾಡ್ತೀನಿ ನಾನು ಮನೇಲಿ ಅಂತ ನಿಮಗೂ ಕೂಡ ತಿಳಿಸ್ಕೊಡೋಣ ಅಂತ, ಯಾಕಂದರೆ ನಿಮಗೂ ಎಲ್ಪ್ ಆಗುತ್ತೆ ಅಂತ. ಬನ್ನಿ ಏನೆಲ್ಲ ಅಪ್ಲೈ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಸೊ ನಾನು ಏನೆಲ್ಲ ಅಪ್ಲೈ ಮಾಡ್ತೀನಿ ಅಂತ ಬನ್ನಿ ನಿಮಗೂ ತೋರಿಸ್ಕೊಡ್ತೀನಿ. ಆ್ಯಂಡ್ ಯಾವುದೇ ಶಾಂಪು ಆಗಲಿ ಡೈರೆಕ್ಟ್ ಏರಿಗೆ ಅಪ್ಲೈ ಮಾಡಬಾರ್ದು, ಯಾಕಂದರೆ ಡೈರೆಕ್ಟ್ ಅಪ್ಲೈ ಮಾಡೋದ್ರಿಂದ ಏರ್ ತುಂಬ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ಬೌಲಲ್ಲಿ ಸ್ವಲ್ಪ ವಾಟರಿಗೆ ಮಿಕ್ಸ್ ಮಾಡ್ಕೊಂಡು ಹಾಕೊಂಡ್ರೂ ಆಗುತ್ತೆ. ಆ್ಯಂಡ್ ಸಾಫ್ಟ್ ಆಗಬೇಕು ಅಂದರೆ ಏನೆಲ್ಲ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಅಲೋವೆರಾ ಅಲೋವೆರಾ ಜೆಲ್ ಬರುತ್ತಲ್ಲ, ಅದು ಹಾಕ್ಕೊಂಡ್ರೂ ಆಗುತ್ತೆ. ನಾನು ಇದನ್ನೇ ತೊಗೊಂಡಿದ್ದೀನಿ, ಇದ್ರಾಗೆ ಜೆಲ್ ತೊಗೊಂಡು ಆ್ಯಂಡ್ ಶಾಂಪು ಆ್ಯಂಡ್ ಒಂದು ಸ್ಪೂನ್ ಶುಗರು. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಅಲೋವೆರಾ ಜೆಲ್ ತಗೋಬೇಕು. ಫೇಸಿಗೂ ಕೂಡ ಅಪ್ಲೈ ಮಾಡ್ಕೊಳಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಈ ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲರ ಮಂತನೂ ಇದ್ದೇ ಇರುತ್ತೆ. ಆ್ಯಂಡ್ ಸಿಟಿಲೂ ಕೂಡ ಮನೆ ಮುಂದೆ ಹಾಕ್ಕೊಂಡೇ ಇರ್ತಾರೆ, ಈಗಂತೂ ಕಾಮನ್ ಆಗಿಬಿಟ್ಟಿದೆ. ಈ ಅಂಗಡಿಲೆಲ್ಲ ಸಿಗುತ್ತಲ್ಲ ಜೆಲ್ಲು, ಅದು ಎಮರ್ಜೆನ್ಸಿ ಟೈಮಲ್ಲಿ ಹೆಲ್ಪ್ಫುಲ್ ಆಗುತ್ತೆ. ಬಟ್ ಮನೇಲೇ ಫ್ರೀಯಾಗಿದ್ದಾಗ ಇದನ್ನು ಹಾಕೋಳೋದು ತುಂಬ ಯೂಸ್ ಆಗುತ್ತೆ. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡ್ಕೊಳ್ಳೋಣ. ನೀನು ಸ್ಪೂನಲ್ಲೂ ಸಹ ತಕ್ಕೋಬೋದು, ಇದೇನು ಹೇಳ್ಕೊಡೋದೇನು ಅವಶ್ಯಕತೆ ಇಲ್ಲ. ಈ ಥರ ಆಲೋವೆರಾ ಜೆಲ್ ಆದರೆ ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು. ಇದು ತುಂಬ ಏರ್ ಸಾಫ್ಟ್ ಆಗೋಕ್ಕೆ, ಶೈನಿಂಗ್ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಫೇಸ್ಗೂ ಅಪ್ಲೈ ಮಾಡಿದ್ರೆ ಅದು ತುಂಬ ಯೂಸ್ ಆಗುತ್ತೆ. ನೋಡಿ, ಇಷ್ಟು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಶುಗರ್ ಹಾಕೊಳ್ಳೋಣ. ನೋಡಿ, ಆ್ಯಂಡ್ ಅದ್ರ ಜೊತೆಗೆ ಒಂದು ಶಾಂಪು. ನೋಡಿ, ಒಂದು spoon sugar, aloe vera gel ಮತ್ತು ಶಾಂಪು. ಇದನ್ನು ಫುಲ್ಲು ಎಲ್ಲ ಮಿಕ್ಸ್ ಮಾಡಿಬಿಡ್ಬೇಕು. ನೋಡಿ, ಯಾವ ತೋರಿಸ್ತೀನಿ ನೋಡಿ. ಹಿಂಗೆ ಅದು ಫುಲ್ ಶುಗರೆಲ್ಲ ಮೆಲ್ಟ್ ಆಗಿಬಿಡ್ಬೇಕು. ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಅಲೋವೆರಾನ ಕಟ್ ಮಾಡ್ಕೋಬೇಕು. ಈ ಸ್ಪೂನಲ್ಲೇ ಹಿಂಗೆ ಕಟ್ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ಫಸ್ಟೇ ಸ್ಟಾರ್ಟಿಂಗೆ ಕಟ್ ಮಾಡ್ಕೋಬೇಕಾದ್ರೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂದು ನಿಮಿಷ ಕಾಣಿಸ್ತಿದೆ ಅನಿಸುತ್ತೆ. ನೋಡಿ, ಈ ಥರ ನೊರೆ ನೊರೆ ಬರೋ ಥರ ಫುಲ್ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದನ್ನು ಏರ್ ವಾಶ್ ಮಾಡಬೇಕಾದ್ರೆ ನೀವು ಏರಿಗೆ ಅಪ್ಲೈ ಮಾಡಿದ್ರೆ ಎಷ್ಟು ಸಾಫ್ಟ್ ಇರುತ್ತೆ ಅಂತ ನೆಕ್ಸ್ಟ್ ನಾನು ಸ್ನಾನ ಮಾಡ್ಕೊಂಬಂದ್ಮೇಲೆ ತೋರಿಸ್ತೀನಿ. ನೋಡಿ, ಈಗ ಎಷ್ಟು ಒಂಥರ ಡ್ರೈ ಡ್ರೈ ಥರ ಇದೆ. ಯಾವ ಥರ ಬಂದಿದೆ ಅಂತ. ಆಮೇಲೆ ಏರಿಗೆ ಯಾವತ್ತೇ ಇದ್ದರೂ ತುಂಬ ಬಿಸಿ ನೀರ ಯೂಸ್ ಮಾಡಬಾರ್ದು. ಸ್ವಲ್ಪ ಉಗುರು ಬೆಚ್ಚನೆ ನೀರನ್ನ ಯೂಸ್ ಮಾಡೋದ್ರಿಂದ ಏರ್ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಏರ್ ಡ್ರೈ ಡ್ರೈ ಅಂತ ಅನಿಸಲ್ಲ. ನನ್ನ ಕೂದಲು ತುಂಬ ದಟ್ಟ ಇದೆ, ಬಟ್ ಎಲ್ಲ ನಾನು ಅದೇ ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ. ಎಲ್ಲ ಹಿಂಗೆ ಇದೆಲ್ಲ ಒಂದು ಸಮಕ್ಕೆ ಆಗೋ ತನಕ. ನಂದು ಕೂದಲೆಲ್ಲ ತುಂಬ ಉದ್ದನೇ ಇತ್ತು, ನಾನೇ ಕಟ್ ಮಾಡಿಸಿದ್ದೀನಿ. ಬಟ್ ಪರವಾಗಿಲ್ಲ, ಅದೆಲ್ಲ ಫುಲ್ ಒಂದು ಸಮಕ್ಕೆ ಗ್ರೋತ್ ಆಗೋ ತನಕ ಲಾಂಗ್ ಏರ್ ಬಿಡೋದು ಬೇಡ ಅಂತ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನಿಮಗೆ ಯಾವ ಥರ ಏರು ಸಾಫ್ಟ್ ಆಗಿದೆ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ.
ಸೊ ಫ್ರೆಂಡ್ಸ್, ಈಗಿನ ಹೇರ್ ವಾಶ್ ಮಾಡ್ಕೊಂಬಂದೆ, ನೀವೇ ನೋಡ್ಬೋದು ಎಷ್ಟು ಸಾಫ್ಟ್ ಇದೆ ಅಂತ. ಇನ್ನೂ ಹೇರ್ ಡ್ರೈ ಆಗಿಲ್ಲ, ಫ್ಯಾನ್ ಕೂಡ ಹಾಕಿದ್ದೀನಿ ಡ್ರೈ ಆಗಲಿ ಅಂತ. ಈಗಲೇ ಎಷ್ಟು ಫೀಲ್ ಆಗ್ತಿದೆ ಗೊತ್ತಾ, ತುಂಬ ಹೇರ್ ಸಾಫ್ಟ್ ಅಂತ ಅನಿಸುತ್ತೆ. ಇನ್ನು ವೀಕ್ಲಿ ತ್ರೀ ಟೈಮ್ಸ್ ಏನಾದರೂ ಯೂಸ್ ಮಾಡಿದ್ರೆ ಇನ್ನೂ ತುಂಬ ಸಾಫ್ಟ್ ಅಂತ ಅನಿಸುತ್ತೆ. ಯಾವುದಾದ್ರೂ ಹೋಮ್ ರೆಮಿಡಿ ಬೇಕು ಅಂದರೆ ನನಗೆ ಗೊತ್ತಿರೋ ಮಟ್ಟಿಗೆ ಗೊತ್ತಿದ್ರೆ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಏನಾದರೂ ಹೆಲ್ಪ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.